ಹರೇ ರಾಮ, ನಮಸ್ಕಾರ ಇದ್ದು ಬನ್ನಿ. ಸುಮಾರು ಸಮಯ ತಾಳಿ ನಿಂಗಳೆಲ್ಲ ಕಾಣದೆ. ಒಂದೊಂದು ಹತ್ತಿ ಹಾಂಗ ಆಗುತ್ತೋಳಿ ಹೇಳಿರೆ ಹಳ್ಳಿ ಕೃಷಿಲಿ ಇದ್ದರೆ ಯಾವಾಗ ಪುರುಸೊತ್ತು ಯಾವಾಗ ಪುರುಸೊತ್ತಿಲ್ಲ ಹೇಳಿ ಗೊತ್ತಾಗುತ್ತಿಲ್ಲ. ಹಾಗೆ ಈಗ ಬಿ ಎಸ್ ಎನ್ ಎಲ್ ಕೆಲವು ನೆಟ್ ಪ್ರಾಬ್ಲಮ್ ಇದ್ದು ಹೇಳಿದಂಗೊಂದು ಇಲ್ಲ ಹೇಳಿ ಪಾಪಿ ಹೋದಲ್ಲಿ ಮೊಣಕಾಲು ನೀರೋಳಿ. ಸುಮ್ಮನೆ ಹರಟೆ ಹೊಡೋದು ಬೇಡಪ್ಪ, ನಿಂಗೂ ಪುರುಸೊತ್ತಿದ್ದ ಪುರುಸೊತ್ತಿದ್ದರೆ ಒಂದು ಸಂಬಟ್ಟ ಜನ ಒಂದು ಕತೆ ಕೇಳಿ ಕೋಳಿ ವಿಷಯ ಅಂತ ಗೊತ್ತಿದ್ದ. ಶಂಭಟ್ಟಜ್ಜನ ನಾಲ್ಕು ಮಕ್ಕುವುದೇ ಕೆಲಸ ಆಗಿ ಈಗ ಮದಣಂಗಲ್ಲ ರಜಾ ಮರ್ಜಿ ಏರಿದ್ದು ಶಂಭಟ್ಟಜ್ಜ ಕೂಪದೆ ಹಿಂಗಿದ ಹೇಳಿಯಪ್ಪಾಗ ಕೆಲವು ಜನಕ್ಕೆ ಹೆಂಗಳಿದರೆ ಮೆಟ್ಟು ಒಂದೊಂದೇ ಹತ್ತಿಕೊಂಡು ಹೋದಂಗೆ ಕೆಳಾನ ಮೆಟ್ಲಿನ ಮರವಲಾಗ ಎರಡನೇ ಇಳಿಯಕರ ಮೆಟ್ಟುದೇ ಬೇಕಾಕು ಇಳಿಯಕೋಳಿ ಹೇಳಿದ್ದಲ್ಲ. ಈಗ ಶಂಭಟ್ಟಜ್ಜನ ಮಕ್ಕಳೆಲ್ಲ ದೊಡ್ಡ ದೊಡ್ಡ ಉದ್ಯೋಗ ಆಗಿ ತಿಂಗಳಿಂಗೆ ಚಿಕ್ಕಾಣಿ ಬೇಕಾಷ್ಟು ಬಪ್ಪಲೆ ಸುರಾತು. ಕೆಲವು ಸರ್ತಿ ಕೆಲವು ಜನಕ್ಕೆ ಎಂತಪ್ಪದೊಳಿದರೆ ಕೈಲಿ ರಜಾ ಚಿಕ್ಕಾಣಿ ತುಂಬಿದ ಕೂಡಲೇ ಒಂದೊಂದು ಅಪಸಂಶಯವುದೇ ಹೆದರಿಕೆಯುವುದೇ ಮುಂದಾಜಾಗ್ರತೆ ಭಯಂಕರ ಜಾಗ್ರತೆಗೆಲ್ಲ ಸುರಪ್ಪದು. ಹಾಗೆ ಎಡೆಡೆಲೆ ಅಂದ್ರೆ ಕೃಷಿಕಂಗೆ ಯಾವಾಗಲೂ ಮೊಳಪು ಬೇನೆ ಸೊಂಟ ಬೇನೆ ಎಲ್ಲ ಕಾಯಂ ಇಪ್ಪದು. ಆದ್ರೆ ಶಂಭಟ್ಟಜ್ಜಂಗೆ ಎಂತ ಹೇಳಿದರೆ ರಜಾ ಹೆದರಿಗಾತು ಮಕ್ಕಗುದೇ ಅಪ್ಪನ ಮಗಂದ ಭಾರಿ ಒಂದು ಮೋಹದುರಾತು. ಅಪ್ಪ ನಿಂಗ ಹಾಂಗೆಲ್ಲ ಮಾಡಿದರಾಗ ಆರು ತಿಂಗಳಿಗೆ ಒಂದರಿ ಮೆಡಿಕಲ್ ಚೆಕಪ್ ಮಾಡಕ್ಕು. ಹೆಂಗೆ ಆರೀಗ ಕಾರು ಜೀಪು ವಾಹನ ಎಲ್ಲ ಸರ್ವಿಸ್ ಮಾಡ್ತಾಂಗೆ ಆರು ತಿಂಗಳಿಗೆ ಒಂದರಿ ಚೆಕಪ್ ಮಾಡಿಕೊಳ್ಳಿ. ಮೊದಲನ ಕ್ರಮಲ್ಲೇ ಹಿರಿಯರಿಂದೆಲ್ಲ ಇಂಥದಿಲ್ಲ. ಎದ್ದು ನೆಡವಲೆ ಹಿಡಿತಿಲ್ಲ ಮನೆಯಲ್ಲ ಆಯ್ದೊಳಿ ಆದ್ರೆ ಮಾತ್ರ ನಮ್ಮ ಡಾಕ್ಟ್ರಕ್ಕೆಲ್ಲ ಸಂಪರ್ಕ ಮಾಡೋದು, ಇಲ್ಲದ್ರೆ ಹಳ್ಳಿ ಮದ್ದೆ ಮಾಡಿ ಇಪ್ಪದು. ಬ ಈಗ ಹೊಸ ನಮನೆ ಸೀಕಿಂಗೆ ಹಳ್ಳಿ ಮದ್ದು ಮಾಡಿ ಕೂರೆಕೊಳ್ಳಿ ಆ ಹೇಳ್ತಿಲ್ಲ, ನಿಂಗೋ ಬೇಕಾದಂಗೆ ಮಾಡಿ. ಶಂಭಟ್ಟಜ್ಜಂಗೆ ಒಳ್ಳೆ ಆರೋಗ್ಯ ಇತ್ತಿದ್ದು, ದೊಡ್ಡ ಹಾಂಗಿತ ದೋಷ ಎಂತದ್ದು ಇತ್ತಿದ್ದಿಲ್ಲ. ದಿನಾಗಲೂ ಮನೇಲಿ ಹೆಂಡತಿ ಮಕ್ಕ ಸೊಸೆಕ್ಕೆಲ್ಲ ಹೇ ನಿಂಗೂ ಎಂತೋ ಆಯ್ತು ಮಾವ, ಎಂತೋ ರಜಾ ಕಂಗಾಲಾದಾಗೆ ಕಾಣ್ತು, ನಿನ್ನೆ ವರ್ಕ ಸರಿ ಬೈದಿದ್ಯಾ ಹಿಂಗೆ ಸುತ್ತಮುತ್ತಲಿನವು ಹೇಳಿ ಹೇಳಿಯೇ ಶಂಭಟ್ಟಜ್ಜಂಗೆ ಸೀಕು ಹಿಡ್ದದು ಕಾರ್ಯಕ್ಕೂಡೆ. ಎಂತೆಲ್ಲ ಸೀಕು ಹೇಳುವಾಗ ಶಂಭಟ್ಟಜ್ಜ ಹೇಳೋದು, ಓ ಇಲ್ಲಿ ಬೇನೆ ಹೋಯ್ತು, ಓ ಇಲ್ಲಿ ಬೇನೆ ಮೊಳಪು ಆ ಮೊಳಪು ಹಿಡಿತು, ತಲೆ ತಿರುಗುತ್ತು, ಆ ತಲೆ ತಿರುಗುತ್ತು, ಕೆಮ್ಮಿ ಬ ಆ ಕೆಮ್ಮಿ ಬಂದಂಗ ಆಯ್ತು. ಅವು ಹೇಳಿದ್ದಕ್ಕೆಲ್ಲ ಹೂಂಕುಟ್ಟಿದವು. ಹೂಂಕುಟ್ಟಿಗೆ ಮತ್ತೊಂದು ಅವರ ನೆರೆಕರಡೊಂದು ಹೊಸ ಆಸ್ಪತ್ರೆ ಸುಧಾಯ್ದಪ್ಪ. ಹಾಗೆ ಮದ್ದಿಂಗೆ ಹೋದವ ಅಲ್ಲಿಗೆ. ಎಂತಾದರೂ ಇಲ್ಲಿ ಬಿಡ್ಲಿಡಿಯದರ ಶಂಭಟ್ಟಜ್ಜಂಗೊಂದು ಮದ್ದು ಮಾಡಿಕೊಳ್ಳಿ. ಆ ಆಸ್ಪತ್ರೆದೇ ಶುರುವೇ ಇದ ಶುರುವಾದ್ದು ಹೊಸ ಆಸ್ಪತ್ರೆ, ಡಾಕ್ಟ್ರನ್ನು ಕಲ್ತಿಕ್ಕಿ ಬಂದದು. ಮತ್ತೆ ಎಲ್ಲರಿಗೂ ಹೇಳಿದ್ದಲ್ಲ ಆತ ವಿಷಯ ಕೇಳಿ ನಿಂಗ. ಡಾಕ್ಟ್ರಂಗೆ ಎಂತ ಇದ್ರೆ ಈಗ ಸಗಣಕ್ಕೆ ಸಾವಿರ ಅಲ್ಲಿ ಅಲ್ಲಿ ಇಪ್ಪಾಗ ಗೌರ್ಮೆಂಟಿನಂದು ಧರ್ಮಕ್ಕೆ ಇಪ್ಪಾಗ ವ್ಯಾಪಾರ ಕಡಿಮೆ ಇದು.
ಹಾಗೆ ಶಂಭಟ್ಟಜ್ಜನ ಮಕ್ಕ ಒಳ್ಳೆ ಉದ್ಯೋಗದಲ್ಲಿ ಇಪ್ಪದು. ಶಂಭಟ್ಟಜ್ಜ ಮದ್ದಿಂಗೆ ಬಂದದು. ರಜಾ ಪ್ರಾಯೋಜನ, ಇದು ರಜಾ ಸಮಯಕ್ಕೆ ಮದ್ದು ಬೇಕಕ್ಕು. ಹೆಂಗೆ ಹೇಳಿದ್ರೆ ಸ್ವರ್ಗದ ವಸರು ನಂಗೆ ತಿಂಗಳು ತಿಂಗಳು ಸಣ್ಣ ವಸರು ಬಕ್ಕೋಳಿ ಲೆಕ್ಕ ಹಾಕಿ ಬನ್ನಿ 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 ಹೇಳಿ ಕೈಗೆಲ್ಲ ಒಂದು ಆಸ್ಪತ್ರೆ ಹೋಗಿ ಆತು. ಹೋಗಿ ಆದ ಕೂಡಲೇ ಕಾಲು ನೀಡಿ ಮನುಷ್ಯದವು, ಅಲ್ಲಿ ಇಲ್ಲಿಗೆಲ್ಲ ಸಣ್ಣ ಚೆಮ್ಮಟ್ಟಿ ಅಂಗಿತಲ್ಲಿ ಕುಟ್ಟಿದವು. ಮತ್ತೆ ಬಿ ಪಿನೊಳಗೆ ಕೈಗೆ ಹಾಕಿದವು. ಹಾಗೆಲ್ಲ ಮಾಡಿ ಬಿ ಪಿ ಎಲ್ಲ ಸರಿ ಇದ್ದು. ಮತ್ತೆ ಬೆಲ್ಲ ಕೊಡಿಂಗೊಂದು ನೋಡಿ ಸಕ್ಕರೆ ಸಕ್ಕರೆ ಇದ್ದಾರೆ ನೋಡಿದವು, ಅದು ಸರಿ ಇದ್ದು. ಎಂತರ ಅಪ್ಪದೊಳಿ ಗೊತ್ತಿಲ್ಲ, ಡಾಕ್ಟರ್ಗೂ ಪಿಡಿ ಸಿಕ್ಕಿತಿಲ್ಲ ಎಂತ ಅಪ್ಪದೊಳಿ. ಇದು ಮನಸ್ಸಿಲ್ಲೇ ಒಂದು ಸೀಕು ಶುರುವಾದದ್ದು, ಬಾಕಿದ್ದವು ಹೇಳಿ ಕೇಳಿ ಸೀಕು ಶುರುವಾದೋಳಿ ಡಾಕ್ಟ್ರಿಂಗು ಅಂದಾಜ ಇದೆಯಲ್ಲ, ಹೊಸಪ್ಪ ಅಲ್ಲದ. ಹಳೆ ಡಾಕ್ಟರ್ ಆದ್ರೆ ನಾವು ಮಾತಾಡೋಗಲೇ ಹೇಳುದು ಇದಕ್ಕೆ ಇಂಥದೇ ಸೀಕೋಳಿ. ಹಾಗೆ ಎಂತ ಮಾಡಿದ್ರೆ ಡಾಕ್ಟ್ರು ನಾವು ಹಿಂಗಿತ್ತೊಂದು ಅರಿಷ್ಟದ ಗುಪ್ಪಿ ಹೇಳಿದರೆ ಇದಕ್ಕೊಂದು ಅರಿಷ್ಟದು ಅವ್ರ ಹತ್ರ ಇದ್ದು ಸ್ಟಾಕು, ಅವಕ್ಕೆ ಅದರ ಏಜೆನ್ಸಿ ಇದ್ದು. ಇದ ಒಂದು ಚಮಚ ಇದಕ್ಕೆ ಬೇರೆಂತ ಮದ್ದು ಕೊಟ್ಟಿಕರೆ ಅಡಿಗೆ ಆಗ. ಹಾಗೆ ಒಂದು ಚಮಚ ಒಂದು ಚಮಚ ನೀರು ಸೇರಿಸಿ ತಕ್ಕೊಳ್ಳಿ ಒಂದು ಕುಪ್ಪಿ ಚೀಟೆಲ್ಲ ಬರದ. ಇದು ಮಗನು ಕೇಳಿದ ಒಟ್ಟಿಗೆ ಎಂತ ಇದೆ ಅಂತ, ಎಂತ ದೊಡ್ಡ ಸಂಗತಿ ಅಲ್ಲಪ್ಪ, ರಜೆ ಸಮಯ ಬೇಕಕ್ಕು, ಹಳೆ ಶರೀರ, ಮತ್ತೆ ಇದು ನಿಂಗೆ ಈಗ ಬಂದದು ಗುಣ ಆತು, ಆರಿಂಗಳಿ ಅಲ್ಲ, ನಿಂಗೆ ಈಗಲೇ ಬಂದದ್ದು ಭಾರಿ ಗುಣ ಆತು. ಆನೆ ಹಿಂಗೆ ಹೊಸ ಆಸ್ಪತ್ರೆ ಹೆಸರು ಮಾಡಿದ್ದು ನಿಂಗೆ ಪ್ರಯೋಜನ ಸಿಕ್ಕಲ್ಲಿ ಹೇಳಿ. ಅಂಬ ರಜಾ ಸಮಯ ಬೇಕು. ಏ ಮತ್ತೆ ನಿಂಗ ಒಟ್ಟಿಗೆ ಬರೆಕೊಳ್ಳಿಲ್ಲ, ಶಂಭಟ್ಟಜ್ಜ ಮಾತ್ರ ಬಂದರೂ ಸಾಲದ್ದಿಲ್ಲ, ಅಥವಾ ನಿಂಗಳೇ ಕೇಳಿಕೊಂಡೋದರೂ ಸಾಲದ್ದಿಲ್ಲ. ಒಂದು ರಜಾ ಸಮಯ ಇಲ್ಲದ ವಿನ ಇದು ಗುಣ ಆಗ. ಆದಾಗ ನ ಸಣ್ಣ ಡೋಸಲಿ ಅನ್ನು ಕೊಡ್ತೆ ಹೇಳಿಕೆ ಹಿಂಗೆ ಕುಪ್ಪಿದಾಗದು ಒಂದು ಚಮಚಕ್ಕೆ ಒಂದು ಚಮಚ ನೀರು ಸೇರಿಸಿ ಕುಡಿಯಕ್ಕೆ ಒಂದು ಕುಪ್ಪಿ ಕೊಟ್ಟವ ಹಿಂಗೆ. ಆ ತೊಳಿ ಎಲ್ಲ ತಕೊಂಡಾತು, ಡಾಕ್ಟರ್ ಚಾರ್ಜು ಕೊಟ್ಟಾತು, ಹೆರ ಬಂದವು ಮದ್ದು ತಕೊಂಡು ಮಾಲಿಕ್ ವಾಹನದಲ್ಲಿ ಬಪ್ಪಗ ಮಗ ಕೇಳೋದು, ನೋಡಿ ಈಗ ನಿಂಗಳ ಕರ್ಕೊಂಡು ಹೋಗೋದ್ರೆ ಎಲ್ಲಿಗೆ ಎತ್ತುತ್ತಿದ್ರು ಡಾಕ್ಟರ್ ಹೇಳಿದ್ದಂತರ, ಈಗ ಬಂದದ್ದು ಒಳ್ಳೇದಾತು, ಹಾ ಸರಿಯಾಗಿ ಮದ್ದು ತೆಕ್ಕೊಂಡಿಲ್ಲರೆ ಏನಾರ ಆಪತ್ತ ಆಗುತ್ತಿತ್ತು ಅಲ್ಲಿ. ಹಾಗೆ ಮಗ ಒಂದು ಮನೇಲಿ ಮದ್ದು ಕುಡಿಯಲೆಲ್ಲ ಶುರು ಮಾಡಿದವು. ಮಗಂಗೆ ಮಾರನೇ ಡ್ಯೂಟಿಗೆ ಹೋಯಕ, ಅವಕ್ಕೆ ಈಗ ಕೆಲಸಲ್ಲಿಪ್ಪ ಉದ್ಯೋಗಕ್ಕೆ ಹಾಗೆ ಸುಮಾರು ಮನೇಲಿ ಒಂದು ವಾರ ಹತ್ತು ದಿನ ಎರಡು ತಿಂಗಳು ಕೂಪಲ ಬಿಡ್ತೇವಲ್ಲೇ, ಬಂದರೆ ಒಂದು ದಿನವೋ ಎರಡು ದಿನವೋ. ಆ ಮಕ್ಕ ಹೋದವು, ಮಗನು ಕರ್ಕೊಂಡು ಬಂದ ಮಗ ಬಾಕಿದ್ದ ಮಕ್ಕಳ ಹೋದವು. ಶಂಭಟ್ಟಜ್ಜನು ಶಂಭಟ್ಟಜ್ಜಿಯು ಮನೇಲಿ ಆದವು.
ಮತ್ತೆಂತಂದ್ರೆ ಮಗಂಗೆ ಹಂಗ ಆರು ತಿಂಗಳಿಗೆ ಒಂದರಿ ರಜೆ, ದೊಡ್ಡ ದೊಡ್ಡ ಸಂಬಳದ ದೊಡ್ಡ ದೊಡ್ಡ ಪೋಸ್ಟ್ ಸಿಕ್ಕಿದ್ರೆ ಮತ್ತೆ ಮನೆಗೆ ಅಂಬ ಅಂಬ ಬಪ್ಪರೆ ಇರ್ತಿಲ್ಲ. ತಿಥಿ ಪೂಜೆ ಬೊಜ್ಜ ಇದ್ದರೂ ಅಲ್ಲಿಂದಲೇ ಫೋನ್ ಇಲ್ಲೇ ನಿವೃತ್ತಿ ಮಾಡಕ್ಕಷ್ಟೇ. ದೊಡ್ಡ ಸಂಬಳ ಇದ್ದರೆ ದಿನ ಮನೇಲಿ ಬಂದು ಮುನ್ನಾಳದೆಯಿಂದ ಮರದಿನ ಕೂಪರ ಇಳಿತಿಲ್ಲ. ಶಂಬಟ್ಟಜ್ಜ ಇಳಿತು, ಏನೇ ಗೊತ್ತಿಲ್ಲ, ಏನೇ ಕೆಲಸ ಅಂತಿಲ್ಲ, ನಾನು ಹಳ್ಳಿಲೇ ಇಪ್ಪದು. ಹಾಗೆ ಮಗ ಫೋನಿಲ್ಲೇ ಹೆಂಗಿದ್ದಪ್ಪ, ಮದ್ದು ಹೆಂಗಿದ್ದು, ಮದ್ದು ಕುಡಿತಾ ಇದ್ರೆ ಎಲ್ಲ ಅಲ್ಲಿಂದಲೇ ಕೇಳಿದ, ಉದ್ಯೋಗ ಇಪ್ಪರಿಂದಲೇ ಮನೆಗೆ ಆ ಮದ್ದು ಕುಡಿತಾ ಇದ್ದೆ. ಒಂದು ತಿಂಗಳಾತು, ಎರಡು ತಿಂಗಳಾತು, ಮೂರು ತಿಂಗಳಾತು. ಡಾಕ್ಟರ್ ಅಂದಾಜು ಮಾಡಿ ಇದ್ದ ಶಂಭಟ್ಟಜ್ಜ ಒಂದು ತಿಂಗಳಿಗೆ ಇಪ್ಪದು ಕೊಂಡೋದದು ಬೈಂದೇ ಇಲ್ಲ ಎರಡನೇಗೆ. ಫೋನ್ ಮಾಡುವಷ್ಟು ಧೈರ್ಯವಿಲ್ಲ. ಅಥವಾ ಈಗ ಹೊಸ ಆಸ್ಪತ್ರೆ ಒಂದರಿ ಮಂದಿಗೆ ಮತ್ತೊಂದು ಆಸ್ಪತ್ರೆಗೆ ಬದಲಿಸಲಾಗಲಿ ಏನಿಲ್ಲನೆ, ಮದ್ದು ಹಿಡ್ದಿಲ್ಲ ಏಕು, ಅಥವಾ ಅವನು ಹೊಸ ಮಾಡಿ ಮದ್ದು ಬಾರದ್ದೆ ಮದ್ದಿಂಗೆ ಬಾರದ್ದೆ ಇದ್ದದಾಯ್ಕೊಳ್ಳಿ ಡಾಕ್ಟರ್ ಅನುಗ್ರಹಿಸಿದ. ಅಂತೂ ಒಂದು ತಿಂಗಳು, ಎರಡು ತಿಂಗಳು, ಮೂರು, ನಾಲ್ಕು, ಐದು ತಿಂಗಳು, ಒಂದು ವರ್ಷವೇ ದಾಂಟಿತ್ತು. ಒಂದು ವರ್ಷ ಕಳೆದಪ್ಪಗ ಉದ್ಯೋಗದಲ್ಲಿಪ್ಪ ಮಗ ಮನೆಗೆ ಬಂದ. ಹಾ, ಹೆಂಗಿದ್ದಳು ಈ ಮನೆಗೆ ಬಂದಪ್ಪಗ ನೆಂಪಪ್ಪದು ಮನೆಯ ಹಳ್ಳಿ ಜಾಗೆಯು, ತೋಟವು, ದನವು, ಅಬ್ಬೆ ಅಪ್ಪನು, ಪೂಜೆ ಎಲ್ಲ ನೆಂಪಪ್ಪದು. ಇಲ್ಲಿಗೆ ಬಂದಪ್ಪಗ ಉದ್ಯೋಗಕ್ಕೆ ಹೋದಪ್ಪಗ ಅಲ್ಲಿನ ತಲೆಬೇಸಿಯೇ ಸಾವಿರಾರು ಇರ್ತು, ಅವಕ್ಕೆ ಇಲ್ಲಿನದ್ದು ಗೊಡವೆಲಿ ಇರ್ತಿಲ್ಲ. ಹಾಗೆ ಮನೆಗೆ ಬಂದಪ್ಪಗ ಅಬ್ಬೆಪ್ಪನ ನೆಂಪದು ವಿಶೇಷ ಸಂತೋಷವೇ, ಬೇಜಾರಿಲ್ಲ. ಮತ್ತೆ ಶಂಭಟ್ಟಜನು ಅಂಬ ಅಂಬಗ ಎಡೆ ಎಡೆಯಲ್ಲಿ ಫೋನು ಕಾಗದ ಬರವಾಗಲ್ಲ, ಕಾಗದ ಬರುವಾಗ ಫೋನು ಮಾಡುವಾಗಲ್ಲ, ಸೌಖ್ಯಲ್ಲೇ ಹೇಳ್ತೇನೆ, ಸೌಖ್ಯ ಇದ್ದು ಹೇಳಿ ಲೆಕ್ಕ. ಅಂದ್ರೆ ಶಂಭಟ್ಟಜ್ಜಂಗೆ ಸೌಖ್ಯವೂ ಆಯಿತು. ಒಂದು ವರ್ಷ ಕಳೆದಿಕ್ಕಿ ಬಂದಪ್ಪಗ ಮಗನ ನೆನಪಿದ್ದು ಮದ್ದು ಮಾಡಿದ್ದು. ಹೇಗೆ ಮದ್ದು ಕುಡಿತಾ ಇದ್ದಪ್ಪ, ಸರಿ ಆಗುತ್ತಾನೆ, ಗುಣ ಇದ್ದಾನೆ ಅಷ್ಟ ಈಗ ನೋಡು ಹುಷಾರು ಕಾಣ್ತಿಲ್ಲ, ಎಂತದಿಲ್ಲ, ಕೆಮ್ಮಿ ಬಂದಾವ್ತ ಇಲ್ಲೇ, ತಲೆ ಮೇಲಿತ್ತ ಇಲ್ಲೇ, ಮೊಳಪು ಬೇನೆ ಇಲ್ಲೇ, ಸರಿ ಉಂಬದು ತಿಂಬದು ವರ್ಕು ಒಪ್ಪದು ಹೆರ ಒಪ್ಪದು ಎಲ್ಲ ಸರಿ ಇದ್ದು. ಅಂದರುವೆ ಆರು ತಿಂಗಳಿಗೆ ಹೋದರೆ ಡಾಕ್ಟರ್ ಚೆಕಪ್ ಮಾಡಿಕ್ಕು. ಇಂದು ನಾವು ಡಾಕ್ಟರ್ ಅಲ್ಲಿಗೆ ಹೋಪದು ಹೋಪದೆ ಇಂದ ಒಂದು ಎರಡು ಮೂರು ದಿನಕ್ಕೆ ರಜೆ ತಕ್ಕೊಂಡು ಬೈಂದೆ. ತಿಂಗಳಂದ್ರೆ ಡಾಕ್ಟರ್ ಹತ್ರಂಗೆ ಕರ್ಕೊಂಡು ಹೋಗೋಣ. ಯಾವ ಡಾಕ್ಟರ್ ಹತ್ರ ಹೋಗೋದು? ಅದ ಕಳೆದ ವರ್ಷ ನಾವು ಹೋದ ಡಾಕ್ಟರ್ ಅಲ್ಲಿಗೆ ಹೋಪದು ಹೇಳಿ. ಅಂಬಗ ಆನು ಮದ್ದಿನ ಕುಪ್ಪಿಯನ್ನು ತೆಕ್ಕೊಳ್ತಾವ, ಇಲ್ಲಿ ಯಾರು ಬದಲಿಸಿ ಕೊಡ್ತಾನೆ ಎಂತ ಮಾಡ್ತಾನ ಹೇಳಿ ಗೊತ್ತಿಲ್ಲ ಹೇಳಿ. ಹಾಗ ಮದ್ದಿನ ಕುಪ್ಪಿ ತಕ್ಕೊಂಡು ಹೋಗಾಗ ಒಂದು ವರ್ಷ ಆದ್ರೂ ಇಷ್ಟಿದ್ದು ಮದ್ದು ಮತ್ತುದೆ ಕಾಲು ವಾಸಿದ್ದು. ಕಾಗದಲ್ಲಿ ಸುರುಟಿ ಡಾಕ್ಟರ್ ಹತ್ರ, ಆ ನಮಸ್ಕಾರ ನಮಸ್ಕಾರ, ಎಂತ ಹೆಂಗಿದ್ದಿ, ಮತ್ತೆ ನಿಂಗಂದು ಮದ್ದು ಕೊಂಡೋದ ಮತ್ತೆ ಬೈಂದೇ ಇಲ್ಲೇ, ನಾನು ಹದಿನೈದು ದಿನಕ್ಕೆ ಮದ್ದು ಕೊಟ್ಟಿದ್ದೆ ಮತ್ತೆ ಬೈಂದೇ ಇಲ್ಲೇ.
ಅಲ್ಲ, ಹಾಲು ಮತ್ತೆ ತಕ್ಕೊಳ್ತಾ ಇದ್ದೆ ಹೇಳಿದೆವು. ಮತ್ತೆ ಕೂದವು ಎಲ್ಲ ಮೊದಲು ನಂಗೆ ಮುಟ್ಟಿಲಿ ಬಾಡುದು ನೋಡಿದವು, ಯಾರು ಇದು ಬಿ ಪಿ ಶುಗರು ಎಲ್ಲ ನೋಡಿ ಆಯ್ತು. ಶಾಂಬಟಜ್ಜ ಪರ್ಫೆಕ್ಟ್, ಏವದಲ್ಲಿ ತೊಂದರೆ ಇಲ್ಲ. ನಾಲ್ಕು ಬಸ್ತಿ ತೆಗೆಸಿದೆವು, ಸೊಂಟ ಬೇನೆ ಮಳಪು ಬೇನೆ ಇದ್ದಾಳೆ. ಹ್ಮ್ ಹ್ಮ್ ಶಾಂಬಟಜ್ಜ ಕರ್ಗಲ್ಲಿ ನಂಗ ಇದು ಏವ ಜಾಯಿಂಟ್ ಬೇನೆಯು ಅದು ಇದು ಯಾವುದೂ ಇಲ್ಲ. ಹೇಗೆ ಮದ್ದು ಬದಲಿಸಿ ಡಾಕ್ಟರ್ ಕೇಳಿದ್ರು ಶಂಭಟ್ಟಜ್ಜನಂತಾರೆ, ಮದ್ದು ಬದಲಿಸಿದ್ದೀರೋ ಎನ್ನನಿಗೆ ಟೆಸ್ಟಿಂಗ್ ಮಾಡಿಕೆ ಬೇರೆ ನಿಂದ ಮದ್ದು ತೆಗೆದಿರೋ, ನಿಂಗೊಬ್ಬ ದೊಡ್ಡ ಸೀಕ್ ಇತ್ತಿದ್ದಾನೆ, ಅದು ಅಷ್ಟು ಪಕ್ಕ ಬದಲಿದ್ದಂಗೆ ಹೇಳಿ ಎನಗೆ ಪಿಡಿ ಸಿಕ್ಕಿದ್ದಿಲ್ಲ. ಹಾಗೆ ಹದಿನೈದನೇ ಕಾಲಕ್ಕೆ ಬಂದಪ್ಪ ಎರಡನೇ ನೋಡುವ ರಜೆ ಬೇರೆಲ್ಲ ತಿಳಿದು ಮಡಗಿದ್ದೆ ಹೇಳಿದ. ಶಂಭಟ್ಟಜ್ಜ ಹೇಳಿದವು, ನಿಂಗೆ ಹೇಳಿದ್ದಲ್ಲದೋ, ಮದ್ದು ಕೊಟ್ಟಿಕ್ಕಿ ಒಂದು ಚಮಚಕ್ಕೆ ಒಂದು ಚಮಚ ನೀರು ಸೇರಿಸಿಕೊಳ್ಳಿ. ಶಂಭಟ್ಟಜ್ಜ ಎಂತ ಮಾಡಿದ, ಒಂದು ಚಮಚ ಮದ್ದು ತೆಗೆದು ಒಂದು ಚಮಚ ನೀರು ಹಾಕಿ ಕುಡ್ದೇ ಇಲ್ಲ. ಒಂದು ಚಮಚ ಮದ್ದು ತೆಗೆದವು, ಒಂದು ಚಮಚ ನೀರು ಹಾಕಿದವು ಕುಪ್ಪಿಗೆ. ಹಾಗೆ ಅಳತೆ ಅಷ್ಟು ಕರೆಕ್ಟ್, ಒಂದು ಚಮಚ ತೆಗೆದ ಒಂದು ಚಮಚದ ಚೂರು ಜಾಸ್ತಿ ಹಾಕಿದೆವು ಶಂಭಟ್ಟಜ್ಜ, ಕಡಿಮೆ ಆಗಿ ಹೋಗೋದು ಬೇಡ. ಈ ಡಾಕ್ಟರ್ ಹದಿನೈದು ದಿನಕ್ಕೆ ಕೊಟ್ಟ ಮದ್ದಿನ ಶಂಭಟ್ಟಜ್ಜ ಒಂದು ವರ್ಷ ಕುಡಿದವು, ಮತ್ತೊಂದು ಮೂರು ತಿಂಗಳಿಗೆ ಇಪ್ಪಷ್ಟು ಉಳ್ದು ಈ ಒಂದೇ ಕುಪ್ಪಿಲಿ ಡಾಕ್ಟರ್ ಹೊಟ್ಟದ ಹದಿನೈದಕ್ಕೆ. ಹಾಗೆ ಶಂಭಟ್ಟಜ್ಜನ ರೋಗ ಸಂಪೂರ್ಣ ಗುಣ ಇದು, ಹುಷಾರಾಯಿದು. ವಿಷಯ ಅಂತರ ಶಂಭಟ್ಟಜ್ಜ ಕೊಟ್ಟದರ ಭಕ್ತಿಲಿ ಯಾವುದು ಯಾವುದನ್ನು ಗ್ರಹಿಸದ್ದೇ ದಿನಾ ಎರಡೊತ್ತ ಸಂಧ್ಯಾ ವಂದನೆ ಮಾಡ್ತವು. ಈ ಸಂಧ್ಯಾ ವಂದನೆ ಮಾಡಿಕ್ಕಿ ಭಕ್ತಿಲಿ ದೇವರ ಗ್ರಹಿಸಿ ಈ ಒಂದು ಚಮಚ ಕುಡ್ಕೊಂಡಿದ್ದದು. ಮಾನಸಿಕ ಧೈರ್ಯ ಒಟ್ಟಿಗೆ ದೇವರ ಆಶೀರ್ವಾದವಿದೆ. ಕೆಲವೆಲ್ಲ ರೋಗಕ್ಕೆ ಇದೇ ಮದ್ದೋಳಿ, ಮಾನಸಿಕ ಧೈರ್ಯವಿದೆ, ದೇವರ ಆಶೀರ್ವಾದ ಇದ್ದರೆ ಸಾಕು. ಹೇಳಿದರೆ ಎಷ್ಟು ಹೆದರಿಸಿ ನಮ್ಮ ಕೊಲ್ಲುವುದು. ಕೆಲವು ವಿಷಯದಲ್ಲಿ ಹೆದರಿಯೇ ಕೊಲ್ಲು ಹೆದರಿಯೇ ಕೊಲ್ಲುವುದು, ಹೆದರಿಯೇ ಸತ್ತೊಂಬದು ನಾವು. ಕೆಲವು ವಿಷಯದೆಲ್ಲ ಹೆದರ್ಲಾಗ, ಕೆಲವು ವಿಷಯದಲ್ಲಿ ಹೆದರಬೇಕು. ಪುಚ್ಚೆಗಚ್ಚಿರೆ, ನಾಯಿಗಚ್ಚಿರೆ, ಅಥವಾ ಈಗೆಲ್ಲ ಹೊಸ ಹೊಸ ನಮನೆಯ ರೋಗಂಗ ಹೋಗಲ್ಲ. ಹಳ್ಳಿಲಿದ್ದವಕ್ಕೆ ದೊಡ್ಡ ಮಟ್ಟಿಗೆ ಎಂತ ರೋಗವೂ ಬತ್ತಿಲ್ಲ, ಧೈರ್ಯದಲ್ಲಿ ಇದ್ದಂಬಲಕ್ಕು. ಶಂಭಟ್ಟಜ್ಜನ ಮನಸ್ಸಿನ ಧೈರ್ಯ ನೋಡಿ ಹೆಂಗಿದ್ದು ಇದಿದೆ ಶಂಭಟ್ಟಜ್ಜನ ಕತೆ. ಒಂದು ಚಮಚಕ್ಕೆ ಒಂದು ಚಮಚ ನೀರು ಸೇರಿಸಿ ಕುಡ್ದ ಇಲ್ಲ, ಒಂದು ಚಮಚಕ್ಕೆ ಒಂದು ಚಮಚ ಸೇರಿಸಿ ಕುಡ್ದದ್ದು. ಹೆಂಗೆ ಶಂಭಟ್ಟಜ್ಜ ಸೇರಿಸಿದ ಕುಪ್ಪಿಗೆ ನೀರಿನ ಒಂದು ವರ್ಷ ಕುಡ್ದಲ್ಲಿ ಸಂಪೂರ್ಣ ಗುಣ ಶಂಭಟ್ಟಜ್ಜ. ಕಾಮ ಹರೇ ರಾಮ.